CSK, wow, superb ಪಿಕ್ ಅನ್ನು ಮಾಡಿದಿರಾ. ಲಾಸ್ಟ್ ವಿಡಿಯೋದಲ್ಲಿ ನಾನು CSK ಮ್ಯಾನೇಜ್ಮೆಂಟ್ಗೆ ಮೈಂಡ್ ಇಲ್ಲ ಅಂತ ಹೇಳಿದೆ. ಆದ್ರೆ it's extremely sorry ಪ್ರತಿಯೊಬ್ಬ CSK ಫ್ಯಾನ್ಸ್ಗೆ. CSK ಮಾಡಿದ್ದು ಕೇವಲ ಎರಡೇ ಎರಡು ಈ ಒಂದು ಪಿಕ್ ಇಂದ ಮೈಂಡ್ ಬ್ಲಾಕ್ ಆಗಿದೆ, ಮೈಂಡ್ ಎಲ್ಲ ಚೇಂಜ್ ಆಗಿದೆ, ಔಟ್ ಆಫ್ the world ಹೋಗ್ತಾ ಇದೆ. ಅಂತ ಇಂಥ ಪಿಕ್ ಅಲ್ಲ. CSK team statement ನ ಕೊಟ್ಟಿದೆ, ಓಪನ್ ಆಗಿ ಸ್ಟೇಟ್ಮೆಂಟ್ ನ ಕೊಟ್ಟಿದೆ. ನಾವು ಬಿಗ್ ಬಿಗ್ ಅಮೌಂಟ್ ನ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಕೇವಲ ಡೊಮೆಸ್ಟಿಕ್ ಪ್ಲೇಯರ್ಸ್ ಮೇಲೆ ಅಂತೇಳಿ ಒಂದು ಓಪನ್ ಆಗಿ ಸ್ಟೇಟ್ಮೆಂಟ್ ನ ಕೊಟ್ಟಂಗಾಗಿದೆ. ಅಂತ ಒಂದು ಸೂಪರ್ಬ್ ಪಿಕ್ ಅನ್ನು ಮಾಡಿದ್ರ. ಡೊಮೆಸ್ಟಿಕ್ ಅಲ್ಲಿ ಯಾರೆಲ್ಲ ಒಳ್ಳೆ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದೀರಾ, ಆ ಒಂದು ಪರ್ಫಾರ್ಮೆನ್ಸ್ ನೋಡಿಸಿ ಅವರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರ. Great, well done CSK. For the first time CSK ಮ್ಯಾನೇಜ್ಮೆಂಟ್ಗೆ appreciate ಮಾಡ್ತೀನಿ. ಯಾಕಂದ್ರೆ ಮಿನಿ ಆಕ್ಷನ್ ಅಲ್ಲಿ, ಮೆಗಾ ಆಕ್ಷನ್ ಅಂತ ಪರಿ ಅವರು ಸೀರಿಯಸ್ ತಗೊಂಡಿಲ್ಲ. But for the first time CSK team finally ಒಂದು ಸೀರಿಯಸ್ ನ ತಗೊಂಡಿದೆ. ಕಾರ್ತಿಕ್ ಶರ್ಮಾ ಎಂತ ಪ್ಲೇಯರು! RCB management ಪಿಕ್ ಮಾಡುತ್ತೆ ಅನ್ಕೊಂಡಿದೆ. ಆದ್ರೆ RCB team ಅಲ್ಲಿ ಪರ್ಸಿಲ್ಲ. ಸೊ ಯಾರೋ ಒಬ್ರು ಹೇಳ್ತಾರೆ ನನಗೆ RCBಗೆ ಬರಲ್ಲ ಅಂತೇಳಿ, ಬಟ್ ಅವ್ರ ಹೆಸರು ನೆನಪಿಲ್ಲ. ಸೊ ಗ್ರೇಟ್ ಬ್ರೋ, ನಿಮ್ಮ ಪ್ರೆಡಿಕ್ಷನ್ ರೈಟ್ ಆಗಿದೆ. CSK management ಬರೋಬ್ಬರಿ 14.2 ಕೋಟಿ ಕೊಟ್ಟು ಡೊಮೆಸ್ಟಿಕ್ ಪ್ಲೇಯರ್ಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಗುರು, which is surprise. Amount slightly ಜಾಸ್ತಿ ಆಯ್ತು, ಬಟ್ ಸೂಪರ್ ಪ್ಲೇಯರು, ಟ್ಯಾಲೆಂಟ್ ಇದೆ, ಫ್ಯೂಚರ್ ಸ್ಟಾರು. ಡೆಫಿನೆಟ್ ಆಗಿ CSK grab ಮಾಡಿದೆ. ಅಗೇನ್ ಇನ್ನೊಬ್ಬ ಪ್ಲೇಯರು ಪ್ರಶಾಂತ್ ವೀರು. ನಾನು ಪದೇ ಪದೇ ಹೇಳ್ತಾ ಬಂದಿದ್ದೀನಿ, CSK management ಒಂದು ಪರ್ಫೆಕ್ಟ್ ರಿಪ್ಲೇಸ್ಮೆಂಟ್ ಜಡ್ಡುಗೆ ಅಂದ್ರೆ ಅದು ಪ್ರಶಾಂತ್ ವೀರು. ಡೊಮೆಸ್ಟಿಕಲಿ ಸೆನ್ಸೇಷನ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ರು. CSK management definite ಆಗಿ ಪ್ರಶಾಂತ್ ವೀರ್ಗೆ ಬೈ ಮಾಡ್ತಾರೆ ನೋಡಿ. ಆದ್ರೆ 14.2 ಕೋಟಿ. ಸೇಮ್ ಕಾರ್ತಿಕ್ ಶರ್ಮಾ, ಅಗೇನ್ ಇಲ್ಲಿ ಪ್ರಶಾಂತ್ ವೀರು, ಇಬ್ರು 14.2 ಕೋಟಿ ಕೊಟ್ಟು ಬೈ ಮಾಡಿದರೆ. ಇಬ್ರು ಕೇವಲ ಎರಡು ಪ್ಲೇಯರ್ ಮೇಲೆ 14, ಒಂದು 14, 28, 28.40 ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಗುರು. Super pick. So well done CSK. Young ಪ್ಲೇಯರ್ಗೆ investment ಮಾಡಿದ್ರ. ಸೊ ಡೊಮೆಸ್ಟಿಕ್ ಅಲ್ಲಿ ಡೊಮೆಸ್ಟಿಕ್ ಪ್ಲೇಯರ್ಸ್ಗೆ ರೆಸ್ಪೆಕ್ಟ್ ಕೊಟ್ಟಿದ್ರ. That is a very very positive sign. CSK fans happy ಆಗೋದು ಗ್ಯಾರಂಟಿ. CSK fans proud feel ಆಗಿ, ಯಾಕಂದ್ರೆ CSK management ಮಾಡಿದ್ದು it's completely out of the world ಆಗಿ ಹೊರಡು ಹೋಗಿದೆ. ಕಂಪ್ಲೀಟ್ಲಿ 180 ಡಿಗ್ರಿ ಚೇಂಜ್ ಮಾಡಿದರೆ ಆ ಒಂದು IPL 2025 ಇಂದ for the first time CSK management ಇಷ್ಟೊಂದು ಚೇಂಜ್ ಮಾಡ್ತಾ ಇರೋದು. ನೋಡಮ್ಮ, CSK next IPL 2026 ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡುತ್ತೆ ಅಂತೇಳಿ. ಈಗ CSK team dad ಆರ್ಮಿಯಿಂದ ಯಂಗ್ ಆರ್ಮಿ ಕಡೆ ಟರ್ನ್ ಆಗಿದೆ. ಸೊ ಬ್ರೇವಿಸ್ ಆಗಲಿ, ಆಯುಷ್ ಮಾತ್ರೆ ಆಗಲಿ, ಕಾರ್ತಿಕ್ ಶರ್ಮಾ ಆಗಲಿ, ಆಲ್ಮೋಸ್ಟ್ ಎಲ್ಲ ಪ್ಲೇಯರ್ಸು ಯಂಗ್ ಆರ್ಮಿ ತರ ರೆಡಿ ಆಗಿದ್ದಾರೆ. CSK future ಬಗ್ಗೆ ಭಯ ಪಡುವಂತಹ ಅವಶ್ಯಕತೆ ಇಲ್ಲ. ಸೊ ಸೂಪರ್ ಪ್ಲೇಯರ್ನ ಪಿಕ್ ಮಾಡಿದ್ದಾರೆ. ಲಾಸ್ಟ್ ಫಸ್ಟ್ ಪಿಕ್ ಆಕ್ಚುಲಿ ಆ ಒಂದು ಕ್ಯಾಮರನ್ ಗ್ರೀನು 25 ಕ್ರೋರ್ ಕೊಟ್ಕಿಸಿ ಅಲ್ಲಿ KKR management ಪಿಕ್ ಮಾಡಿದಾಗ, ನನ್ನ ಪ್ರಕಾರ CSK management around ಒಂದು 30 ಕ್ರೋರ್ ತನಕ ಹೋದ್ರಪ್ಪ ಅಂದ್ರೆ ಡೆಫಿನೆಟ್ ಆಗಿ ಅಲ್ಲಿ KKR management 30 ಕೋಟಿ ಆದ್ರೂ ಸಹ ಅವರು ಗ್ರೀನ್ಗೆ ಬೈ ಮಾಡ್ತಿದ್ರು. ಅಲ್ಲಿ ಸ್ಲೈಟ್ಲಿ KKRದು ಪರ್ಸ್ ಕಡಿಮೆ ಆಗ್ತಾಯಿತ್ತು. ಸೊ ಆ ಒಂದು ವ್ಯೂ ಮೇಲೆ ನಾನು CSK ಮ್ಯಾನೇಜ್ಮೆಂಟ್ಗೆ ಆ ಥರ ಹೇಳಿದ್ದು. ಸೊ ಈಗ CSK management all set fire ಮಾಡಿದ್ದಾರೆ ಆ ಒಂದು ಎರಡು ಪಿಕ್ನ ಪಿಕ್ ಮಾಡಿಕಿಸಿ. ಇದು CSK ಟೀಮ್ದು ಅಪ್ಡೇಟು.